ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಇದು ದುರ್ಗಾದೇವಿಯ ಒಂಬತ್ತನೇ ಅವತಾರ. ಸಿದ್ಧಿದಾತ್ರಿ ಅಂತಂದ್ರೆ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡ್ತಕ್ಕಂಥವಳು ಅಥವಾ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿ ನಮಗೆ ಜ್ಞಾನೋದಯವನ್ನು ನೀಡ್ತಕ್ಕಂಥವಳು. ಎಲ್ಲರನ್ನೂ ಸಹ ದಕ್ಷತೆಯಿಂದ ಹೇಗೆ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತಕ್ಕಂಥವಳು, ಹಾಗೆ ನಿರ್ವಹಿಸುವ ಕಲೆಯನ್ನು ಕಲಿಸ್ಕೊಡ್ತಕ್ಕಂಥವಳು. ಏನಾದರೂ ತೊಂದರೆಯನ್ನು ಉಂಟು ಮಾಡ್ತಕ್ಕಂತಹ ಒಂದು ಸಂದರ್ಭಗಳು ಇದ್ದರೆ ಪತ್ತೆ ಹಚ್ಚಲು ಶಕ್ತಿಯನ್ನು ನೀಡತಕ್ಕಂಥವಳು. ಪ್ರತಿಯೊಬ್ಬರೂ ಸಹ ನಿರ್ಭೀತರಾಗಿರಬೇಕು, ಭಯವನ್ನು ದೂರ ಮಾಡ್ಕೊಳ್ಬೇಕು, ಹಾಗೆ ಜ್ಞಾನವನ್ನು ಕೊಡ್ತಕ್ಕಂಥವಳು. ನೋಡಿ, ಈಗ ಮುಂದೆ ಏನಾಗುತ್ತೆ, ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾವ ಸಂದರ್ಭಗಳು ಬರುತ್ತೋ, ಯಾವ ಅಪಘಾತಗಳಾಗುತ್ತೋ, ಯಾವ ಅನಾಹುತಗಳಾಗುತ್ತೋ, ಯಾವ ಅನಾರೋಗ್ಯ ಕಾಡು ಕಾಡುತ್ತೋ ಗೊತ್ತಿರೋದಿಲ್ಲ. ಅಂಥದ್ದೆಲ್ಲವನ್ನು ಸಹ ಮೊದಲೇ ಮುನ್ನೆ ತಿಳ್ಕೊಂಡು ಮುಚ್ಚ ಮುನ್ನೆಚ್ಚರಿಕೆ ವಹಿಸ್ಬೋದು. ಇದನ್ನು ಸಿದ್ಧಿದಾತ್ರಿ ದೇವಿ ಕೊಡ್ತಕ್ಕಂಥವಳು, ಸಂಪೂರ್ಣ ಜ್ಞಾನವನ್ನು ಕೊಡ್ತಕ್ಕಂಥವಳು. ಕಾಸ್ಮಿಕ್ ಎನರ್ಜಿ ಅನ್ನೋದು ಈ ದಿನ ತುಂಬ ಇರ್ತಕ್ಕಂಥದ್ದು ಬ್ರಹ್ಮಾಂಡದಲ್ಲಿ. ಯಾರೆಲ್ಲ ಸಿದ್ಧಿದಾತ್ರಿಯನ್ನು ಈ ಒಂಬತ್ತನೇ ದಿನ ನವರಾತ್ರಿಯಲ್ಲಿ ಆಚರಣೆ ಮಾಡ್ಕೊಳ್ತೀರೋ ಅಥವಾ ಪೂಜೆ ಮಾಡ್ತಾರೋ ಅಂಥವರೆಲ್ಲರಿಗೂ ಸಹ ಎಂಥದ್ದೇ ಶತ್ರುಗಳಿದ್ರೂ ಸಹ ಅವರಿಂದ ಹಾನಿ ಆಗದೇ ಇರೋ ರೀತಿಯಲ್ಲಿ ಅಮ್ಮ ತಡೀತಾಳೆ. ನೋಡಿ, ಇದೇ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಪ್ರತಿ ಸಲ ಎಷ್ಟೇ ಪೂಜೆ ಮಾಡಿದ್ರು, ಏನೇ ವ್ರತ ಮಾಡಿದ್ರು, ಅಥವಾ ಎಷ್ಟೇ ಒಳ್ಳೆಯವರಾಗಿದ್ದರೂ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಕ್ಕಂಥ, ಉಪಟಳವನ್ನು ಕೊಡ್ತಕ್ಕಂಥವ್ರು ಪ್ರಪಂಚದಲ್ಲಿ ಅಕ್ಕಪಕ್ಕದಲ್ಲಿ ಇದ್ ಇರ್ತಾರೆ. ಸುಮ್ಮನೆ ಇದ್ದರೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೂ ಏನೋ ಒಂದು ಅಂತ ಇರ್ತಾರೆ. ಅಂತಹ ಶತ್ರುಗಳಿಂದ ನಮಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಸಿದ್ಧಿದಾತ್ರಿ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾಳೆ. ಈ ದಿನ ದುಷ್ಟಶಕ್ತಿಗಳಿಂದ ಏನೆಲ್ಲ ಇರ್ತಾರೆ, ರಾಕ್ಷಸರಿರ್ಬೋದು ಅಥವಾ ಕೆಟ್ಟ ವ್ಯಕ್ತಿಗಳಿರ್ಬೋದು, ಅಂಥವರಿಂದ ನಮಗೆ ಯಾವುದೇ ರೀತಿಯ ಹಾನಿ ಆಗದೇ ಇರೋ ರೀತಿಯಲ್ಲಿ ಜ್ಞಾನವನ್ನು ನೀಡ್ತಾಳೆ, ಆ ಕೌಶಲ್ಯವನ್ನು ನೀಡ್ತಾಳೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಆಚರಣೆ ಮಾಡಿ. ಈ ದಿನ ಅರ್ಧನಾರೀಶ್ವರ ತತ್ವದಲ್ಲಿ ತಾಯಿ ಆಕೆಯನ್ನು ತೋರಿಸಿರ್ತಕ್ಕಂಥದ್ದು, ಶಿವಶಕ್ತಿಯರ ಸ್ವರೂಪ ಈ ಪ್ರಪಂಚ, ಈ ಬ್ರಹ್ಮಾಂಡ ಅಂತ ಹೇಳಿ ತೋರಿಸಿರ್ತಕ್ಕಂಥದ್ದು. ಹಾಗಾಗಿ ಅರ್ಧನಾರೀಶ್ವರ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಹಾಗೆ ಕೈಯಲ್ಲಿರ್ಬೋದು, ಪೇಪರಲ್ಲಿ ಇರಬಹುದು, five two zero seven four one ಅಂದರೆ ಐದು ಎರಡು ಸೊನ್ನೆ ಏಳು ನಾಲ್ಕು ಒಂದು ಆಮೇಲೆ ಎಂಟು, ಇದನ್ನು ಗ್ರೀನ್ ಪೆನ್ನಲ್ಲಿ ಕೈ ಮೇಲೆ ಬರ್ಕೊಳ್ಬೇಕು ಅಥವಾ ಪೇಪರಲ್ಲಿ ಬರೆದು ಬಿಟ್ಟು ತಲೆದಿಂಬನ್ನ ಇಟ್ಕೊಳ್ಳೋದು, ಪರ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು, ಪದೇ ಪದೇ ಆ ಸಂಖ್ಯೆಯನ್ನು ಹೇಳ್ತಕ್ಕಂಥದ್ದು ಮಾಡಿದ್ದೇ ಆಗಿದ್ದರೆ ಆ ಒಂದು ಕಾಸ್ಮಿಕ್ ಎನರ್ಜಿ ಬರುತ್ತೆ. ಯಾವ ಒಂದು ಕೋರಿಕೆಗಳು ಈಡೇರಬೇಕಾಗಿತ್ತೋ, ಅದು ಹಣಕಾಸು ಇರಬಹುದು, ಆರೋಗ್ಯ ಇರಬಹುದು, ಅನ್ಎಕ್ಸ್ಪೆಕ್ಟೆಡ್ ಮನಿ ಅಂತ ಹೇಳ್ತೀವಿ, ಅಥವಾ ತಾಯಿಯ ಆಶೀರ್ವಾದ ಇರಬಹುದು, ಸಂಬಂಧಗಳ ಒಂದು ಸುಧಾರಣೆ ಇರ್ಬೋದು, ಇದೆಲ್ಲವನ್ನು ಸಹ ಆ ಸಂಖ್ಯೆ ಕೊಡ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ನೋಡಿ, ಎಂಟು ಅನ್ನೋದು ಇನ್ಫಿನಿಟಿ ಅಂತಂತ ಹೇಳ್ತೀವಿ. ಅಂದರೆ ಏನು ಹೋಗ್ತಾ ಇರುತ್ತೋ ಅದು ವಾಪಸ್ ಬರ್ತಾನೆ ಇರುತ್ತೆ, ನಮ್ಮ ಹತ್ರ ಖಾಲಿ ಆಗೋದೇ ಇಲ್ಲ ಭಂಡಾರ ಅನ್ನೋದು. ಅಂದರೆ ಆ ಮಟ್ಟಿಗೆ ತಾಯಿ ಅನುಗ್ರಹ ಮಾಡ್ತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಸಹ ಸಿದ್ಧಿದಾತ್ರಿ ಒಳ್ಳೆಯದನ್ನು ಮಾಡ್ಕೊಳ್ಬೇಕಂದ್ರೆ ಈ ಸಂಖ್ಯೆಯನ್ನು ಬರ್ಕೊಳ್ಳಿ. ಹಾಗೆ ಇವತ್ತಿನ ದಿನ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಶಿಸ್ತಾಗಿರ್ತೀವಿ, ಪ್ರಾಮಾಣಿಕವಾಗಿ ಇರ್ತೀವಿ, ಧೈರ್ಯವಾಗಿರ್ತೀವಿ, ಎಂಥದ್ದೇ ಸಂದರ್ಭದಲ್ಲಿ ನಾವು ಮುನ್ನುಗ್ಗಿ ಎಲ್ಲವನ್ನು ಮಾಡ್ತೀವಿ, ಅದರಿಂದ ಒಳ್ಳೆಯದೇ ಆಗುತ್ತೆ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಳ್ಳಿ. ಸಿದ್ಧಿದಾತ್ರಿ ಎಲ್ಲ ಸಿದ್ಧಿಗಳನ್ನು ಕೊಡ್ತಕ್ಕಂಥವಳು. ಅಣಿಮ, ಲಘಿಮ, ಗರಿಮ, ಮಹಿಮ, ಈಶಿತ್ವ, ವಶಿತ್ವ, ಪ್ರಾಕಾಮ್ಯ, ಇಚ್ಛಾ ಸಿದ್ಧಿ, ಪ್ರಾಪ್ತಿ ಸಿದ್ಧಿ ಅನ್ನೋ ಎಂಟು ಸಿದ್ಧಿಗಳನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಅದರಲ್ಲಿ ಒಂದು ಸಿದ್ಧಿಯನ್ನಾದರೂ ಪಡ್ಕೊಳ್ಬಹುದು. ಯಾವುದೇ ದುಃಖ ಭಯವನ್ನು ಪಡ ಇರಬಾರ್ದು, ಅದನ್ನೆಲ್ಲವನ್ನು ಸಹ ತಾಯಿ ಯಾವುದೇ ದುಃಖ ಭಯ ಇರಬಾರ್ದು, ಅದನ್ನೆಲ್ಲವನ್ನು ಆಕೆ ದೂರ ಮಾಡ್ತಾಳೆ, ಜ್ಞಾನೋದಯವನ್ನು ನೀಡ್ತಾಳೆ, ಹೀಲಿಂಗ್ ಶಕ್ತಿ ಬರುತ್ತೆ. ಶುದ್ಧವಾದ ಪ್ರೀತಿ, ದಯೆ, ಮಮತೆ, ನಿಸ್ವಾರ್ಥ ಸೇವೆಯನ್ನು ಆ ತಾಯಿಯ ಆರಾಧನೆ ಮಾಡೋದ್ರಿಂದ ನಾವು ಪಡ್ಕೊಳ್ಬಹುದು. ಹಾಗಾಗಿ ಹಠವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಹಣಕಾಸಿನಲ್ಲಿ ಯಾವುದೇ ಒಂದು ರೀತಿಯ ತೊಂದರೆಗಳಿದ್ದರೂ ಸಹ, ಕುಟುಂಬದಲ್ಲಿ ವಿಚಿತ್ರವಾದ ಮಾತುಗಳನ್ನು ಆಡಿ ನೋವನ್ನು ಕೊಡ್ತಕ್ಕಂತಹ ಎಂಥೋ ಘಟನೆಗಳು ನಡೀತಾ ಇರುತ್ತೆ, ಅದನ್ನೆಲ್ಲವನ್ನು ತಾಯಿ ದೂರ ಮಾಡ್ತಾಳೆ, ಮಾರ್ಗದರ್ಶನವನ್ನು ನೀಡ್ತಾಳೆ. ತಾನು ಏನು ಮಾಡಬೇಕು, ಯಾವ ರೀತಿ ಇರಬೇಕು, ಏನು ಮುಂದೆ ಆಗುತ್ತೆ ಅನ್ನೋದೆಲ್ಲವನ್ನು ತಾಯಿ ತಿಳಿಸ್ಕೊಳ್ಬಿಡ್ತಾಳೆ. ಹಾಗಾಗಿ ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಒಂಬತ್ತನೇ ದಿನ ಆಗಿರೋದ್ರಿಂದ ಇವತ್ತಿನ ದಿವಸವೂ ಸಹ ಕನ್ಯಾ ಪೂಜೆಯನ್ನು ಅಂದರೆ ಕುಮಾರಿ ಪೂಜೆಯನ್ನು ಮಾಡ್ಕೊಳ್ಬೋದು, ಸುವಾಸಿನಿ ಪೂಜೆ ಮಾಡ್ಕೊಳ್ಬೋದು. ಹಾಗೆಯೇ ಅವ್ರಿಗೆ ಸುಗಂಧ ದ್ರವ್ಯಗಳನ್ನು, ಮಕ್ಕಳಿಗೆ ಆಟಿಕೆ ಸಾಮಾನುಗಳನ್ನು ಕೊಡಬಹುದು. ಅವರಿಗೆ ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಸಾಕ್ಷಾತ್ ದುರ್ಗಾದೇವಿ ಮನೆಗೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಅವರಿಗೆ ಈ ಒಂದು ಪೂಜೆಯನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿಯೊಬ್ಬರೂ ಸಹ ಈ ನಿಟ್ಟಿನಲ್ಲಿ ಮಾಡಿ ಯಾವುದೇ ಗೊಂದಲಕ್ಕೆ ಒಳಗಾಗಬೇಡಿ. ಏನು ಕೋರಿಕೆ ಇದೆಯೋ ಆ ಕೋರಿಕೆಯನ್ನು ಸ್ಪಷ್ಟವಾಗಿ ಅಮ್ಮನವ್ರ ಮುಂದೆ ನಿವೇದನೆ ಮಾಡ್ಕೊಳ್ಳಿ. ಕೋರಿಕೆಯನ್ನು ನಿವೇದನೆ ಮಾಡಿಕೊಂಡ ನಂತರ ಅದಕ್ಕೆ ತಾಳ್ಮೆ ಇರಬೇಕು. ಒಂದಷ್ಟು ದಿವಸ ಅದನ್ನೇ ಪದೇ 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 ಅಂದ್ಕೊಳ್ತಾ ಇರಬೇಕು. ಎಷ್ಟೋ ಚೆನ್ನಾಗಿ ಅವ್ರ ಮನಸ್ಸಿನಲ್ಲಿ ಅಂದ್ಕೊಳ್ತೀರ ಅಷ್ಟೂ ಚೆನ್ನಾಗಿ ಅದು ಒಳ್ಳೆಯದಾಗಕ್ಕೆ ಅಷ್ಟೂ ಚೆನ್ನಾಗಿ ಅದು ಒಳ್ಳೆಯದಾಗ್ಬಿಡುತ್ತೆ. ಈ ಒಂಬತ್ತು ದಿನ ದುರ್ಗೆಯರನ್ನು ಆರಾಧನೆ ಮಾಡ್ತಾ ಸಿದ್ಧಿಯನ್ನು ಪಡ್ಕೊಳ್ಬೇಕು. ಪ್ರತಿಯೊಬ್ಬರು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಅಂದರೆ ಇದು ನಮ್ಮ ಜೀವನವೇ ಆಗಿರುತ್ತೆ, ಈ ಶರೀರಕ್ಕೆ, ಈ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಆಗಿರುತ್ತೆ ಸಿದ್ಧಿದಾತ್ರಿ. ಎಲ್ಲ ಒಂದು ಜೀವನದ ಮಗ್ಗುಲನ್ನು ನೋಡಿ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಂಡು ಮಹಾಗೌರಿಯಾಗಿ ನಂತರ ಸಿದ್ಧಿದಾತ್ರಿಯಾಗಿ ಪ್ರತಿಯೊಬ್ಬರಿಗೂ ಸಹ ಅಭಯವನ್ನು ನೀಡ್ತಕ್ಕಂಥವಳು. ಆಮೇಲೆ ಇವತ್ತಿನ ದಿನ ಗುಲಾಬಿ ಜಲವನ್ನು ಹಾಕ್ಕೊಂಡು ಅಥವಾ ಸ್ವಲ್ಪ ಏಲಕ್ಕಿಯನ್ನು ಕುದಿಸಿ ಆ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಹಣಕಾಸಿನ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಿಬಿಡುತ್ತೆ. ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ. ಆ ನಿರ್ಬಂಧ ಅಂತ ಹೇಳ್ತಾರೆ, ಯಾವುದೋ ಒಂದು ಕೆಟ್ಟ ಶಕ್ತಿಯಿಂದ ಅದು ಕಂಟ್ರೋಲಲ್ಲಿ ಇರುತ್ತೆ, ಅದೆಲ್ಲವನ್ನು ಸಹ ದೂರ ಮಾಡಿ ಒಳ್ಳೆಯದನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಅರ್ಧನಾರೀಶ್ವರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಗುಲಾಬಿ ಜಲ ಇರ್ಬೋದು ಅಥವಾ ಏಲಕ್ಕಿ ನೀರನ್ನು ಇರ್ಬೋದು, ಅದನ್ನು ಸ್ನಾನ ಮಾಡಿದ್ರಿಂದ ಹಾಗೆ five two zero seven four one eight ಅನ್ನೋ ಒಂದು ಸಂಖ್ಯೆಯನ್ನು ನಿಮ್ಮ ಕೈ ಮೇಲೆ ಬರ್ಕೊಳ್ಳಿ ಅಥವಾ ಒಂದು ಪೇಪರಲ್ಲಿ ಬರೆದು ಮಡಚಿ ತಲೆದಿಂಬಿನ ಹತ್ರ ಇಟ್ಕೊಳ್ಳಿ ಅಥವಾ ಪರ್ಸಲ್ಲಿ ಇಟ್ಕೊಳ್ಳಿ. ಇದನ್ನು ಪದೇ ಪದೇ ತೆಗೆದು ನೋಡ್ತಾ ಇರಿ, ಅದನ್ನೇ ಉಚ್ಚಾರಣೆ ಮಾಡ್ತಾಯಿರಿ. ಇದರಿಂದ ಸಾಕಷ್ಟು ಹಣವನ್ನು ಗಳಿಸಬಹುದು ಅಂತ ಹೇಳ್ತಾ ಸದಾ ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳ್ತಾಯಿರಿ, ಒಳ್ಳೆಯದನ್ನೇ ಮಾಡಿ.